About osmotic fragility test, or also known as OFT. OFT ಅಂದರೆ osmotic fragility test. Osmotic fragility of a freshly taken red cell reflects their ability to take up certain amount of water before lysing. ಅಂದರೆ ಇವಾಗ RBC ಇದೆ, red blood cells ಇದೆ. ಸೊ ಅದು ಎಷ್ಟು ವಾಟರನ್ನು ಒಳಗಡೆ ತಗೊಳುತ್ತೆ, ಓಕೆ, ಯಾವಾಗ ವಾಟರ್ ತಗೊಂಡು ಜಾಸ್ತಿಯಾಗಿ ಅದು ಲೈಸ್ ಆಗುತ್ತೆ, ಅದು ಬ್ರೇಕ್ ಆಗುತ್ತೆ ಅಂದರೆ ಎಷ್ಟು ಅದಕ್ಕೆ ವಾಟರನ್ನು ಒಳಗಡೆ ತಗೊಂಡು ಹಿಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಇದೆ. ಓಕೆ, ಸೊ ಇವಾಗ ಬಲೂನ್ಗೆ ಏರ್ ಹಾಕಿದಾಗ after certain point it will blast. ಅದೇ ಥರ RBC ಎಷ್ಟು ವಾಟರನ್ನು it can take inside, that is nothing but osmotic fragility test. ಇದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ? Volume to surface ratio. ಇವಾಗ ನಾವು ಇದರಲ್ಲಿ ಏನು ಮಾಡ್ತೀವಿ ಅಂದರೆ ಮೇನ್ಲಿ RBCನ ತಗೊಂಡು ಹೈಪೋಟೋನಿಕ್ ಸೊಲ್ಯೂಷನಲ್ಲಿ ಹಾಕ್ತೀವಿ. ಓಕೆ, ಆಮೇಲೆ RBC at what concentration of this hypotonic solution it will lyse ಅಂತ ನೋಡ್ತೀವಿ. Okay, this is osmotic fragility test. ಇದು ಏನಕ್ಕೆ ಯೂಸ್ ಆಗುತ್ತೆ? There is one condition known as hereditary spherocytosis. ಈ ಸ್ಪಿಯರೋಸೈಟ್ಸ್ ಇದ್ದಾಗ ಏನಾಗುತ್ತೆ? There is increased volume to surface ratio ಇದರಲ್ಲಿ. ಆದ್ರಿಂದ ಏನಾಗುತ್ತೆ? ಜಾಸ್ತಿ ಫ್ರೆಜೈಲ್ ಆಗುತ್ತೆ. ಸ್ವಲ್ಪ ನೀರು ಹೋದ ತಕ್ಷಣನೇ ಲೈಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಲೈಸ್ ಆಗಕ್ಕೆ ಸ್ಟಾರ್ಟ್ ಆಗಿ ಅಂದರೆ immediately fragility of the RBC increases in spherocytes because there is increased volume to surface ratio. Hence, the lysis of the RBC takes place early. So, this is useful in spherocytosis. So, principle ಏನು? Small volume of blood are mixed with large excess of buffered saline solution of varying concentration. So, ಇವಾಗ ಬ್ಲಡ್ಡನ್ನು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸಂಟ್ರೇಷನ್ ಇರೋ ನಾರ್ಮಲ್ ಸಲೈನಲ್ಲಿ ಹಾಕ್ತೀವಿ. ಯಾವ ಕಾನ್ಸಂಟ್ರೇಷನಲ್ಲಿ ಲೈಸಿಸ್ ಸ್ಟಾರ್ಟ್ ಆಗುತ್ತೆ ಅಂತ ಡಿಟೆಕ್ಟ್ ಮಾಡೋದು. Okay, the fraction of red cell lysis at each saline concentration is determined by using colorimeter. So colorimeter ಅಂತ ಮೆಷಿನಲ್ಲಿ ಅದನ್ನು ಹಾಕಿ ಎಷ್ಟು ಕಾನ್ಸಂಟ್ರೇಷನ್ಗೆ ಅದು ಲೈಸ್ ಆಗಿದೆ ಅಂತ ಡಿಟೆಕ್ಟ್ ಮಾಡ್ತೀವಿ. ಓಕೆ, ಎಷ್ಟು fraction of RBC lyse ಆಗಿದೆ ಅಂತ. So this is usually carried out in room temperature, 15 to 25 degree Celsius. This is osmotic fragility test. Simple ಆಗಿ ಹೇಳೋದಾದ್ರೆ osmotic fragility test ಅಂದರೆ ಏನು? RBC ಯಾವಾಗ ಲೈಸ್ ಆಗುತ್ತೆ, ಯಾವಾಗ ಫ್ರೆಜಾಲಿಟಿ ಜಾಸ್ತಿ ಆಗಿ ಲೈಸ್ ಆಗುತ್ತೆ ಅಂತ ಡಿಟೆಕ್ಟ್ ಮಾಡೋದು. ಅದನ್ನು ಹೆಂಗೆ ಡಿಟೆಕ್ಟ್ ಮಾಡೋದು? Varying concentration of normal saline ಹಾಕಿ ಯಾವ ಕಾನ್ಸಂಟ್ರೇಷನ್ ಆಫ್ ನಾರ್ಮಲ್ ಸಲೈನಲ್ಲಿ ಲೈಸಿಸ್ ಸ್ಟಾರ್ಟ್ ಆಗುತ್ತೆ ಅಂತ ಡಿಟೆಕ್ಟ್ ಮಾಡಬೇಕು. ಆಮೇಲೆ ಅದನ್ನು ಕೊಲೋರಿಮೀಟರಲ್ಲಿ ಹಾಕಿ ಎಷ್ಟು ಫ್ರಾಕ್ಷನ್ ಆಫ್ RBC, ಎಷ್ಟು ಅಮೌಂಟ್ ಆಫ್ RBC lyse ಆಗಿದೆ ಅಂತ ಡಿಟೆಕ್ಟ್ ಮಾಡೋದು. ಇದನ್ನು ಯಾವುದ್ರಲ್ಲಿ carried out? At the room temperature. Incubate ಎಲ್ಲ ಏನು ಮಾಡೋದು ಬೇಡ.
ಸೊ ಫಸ್ಟಿಗೆ ನಮ್ಗೆ ಏನು ಬೇಕು ಇವಾಗ? ಹೈಪೋಟೋನಿಕ್ ಸೊಲ್ಯೂಷನ್. ಸೊ ಅದನ್ನು ಪ್ರಿಪೇರ್ ಮಾಡಬೇಕು. NaCl 1.7 ಮೋಲನ್ನು 100 ಗ್ರಾಮ್ಸಲ್ಲಿ hockey we have to prepare Na hypotonic solution. ಈ ಸೊಲ್ಯೂಷನನ್ನು ವೇರಿಯಸ್ ಕಾನ್ಸಂಟ್ರೇಷನ್, ಅದಕ್ಕೆ ವಾಟರ್ ಹಾಕಿ ಡೈಲ್ಯೂಷನ್ ಮಾಡಿ ವೇರಿಯಸ್ ಕಾನ್ಸಂಟ್ರೇಷನ್, ಯಾವುದೆಲ್ಲ ಕಾನ್ಸಂಟ್ರೇಷನ್ 9, 7.5, 6.5, 6% ಆ ಥರ ಕಾನ್ಸಂಟ್ರೇಷನನ್ನೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಓಕೆ, ಆಮೇಲೆ ಒಂದು 50 ml ready ಮಾಡಿ ಈ ವೇರಿಯಸ್ ಕಾನ್ಸಂಟ್ರೇಷನನ್ನು ಅರೌಂಡ್ 4 ಡಿಗ್ರಿ ಸೆಲ್ಸಿಯಸಲ್ಲಿ ಇಟ್ಟಿರಬೇಕು before doing the test. Okay, so first ಏನು ಮಾಡಿದ್ವಿ? ಹೈಪೋಟೋನಿಕ್ ಸೊಲ್ಯೂಷನನ್ನು we prepared the various concentration and we prepared each concentration about 50 ml. So ಇದಕ್ಕೆ ಯಾವ ಥರ ಬ್ಲಡ್ ಬೇಕು? ಹೆಪ್ಯಾರಿನ್ ಆ್ಯಂಟಿಕೋಯಾಗ್ಯುಲೆಂಟ್ ಹಾಕಿರೋ ಬ್ಲಡ್ ಬೇಕು, ಹೆಪ್ಯಾರಿನೈಸ್ಡ್ ವೀನಸ್ ಬ್ಲಡ್. ಅದನ್ನು ಕಲೆಕ್ಟ್ ಮಾಡಿ 2 ಅವರ್ಸಲ್ಲೇ ಟೆಸ್ಟ್ ಮಾಡಲೇಬೇಕು. ಓಕೆ, ಆಮೇಲೆ ಏನು ಮಾಡಬೇಕು? ಇವಾಗ saline solution, hypotonic solution prepare ಮಾಡಿದ್ವಲ್ಲ, ಅದನ್ನೆಲ್ಲ ಟ್ಯೂಬ್ಗೆ ಸಮ್ 5 5 ml add ಮಾಡಬೇಕು. 5 5 ml add ಮಾಡಬೇಕು. ವೇರಿಯಸ್ ಕಾನ್ಸಂಟ್ರೇಷನ್ 9, 7.5, 7% ಆ ಥರ ಕಾನ್ಸಂಟ್ರೇಷನನ್ನು ಎಲ್ಲ 5 ml ಆಗೋಷ್ಟು ಒಂದು ಟೆಸ್ಟ್ ಟ್ಯೂಬಲ್ಲಿ ತಗೋಬೇಕು. ಇದಕ್ಕೆ ಏನು ಮಾಡಬೇಕು? 50 ಮೈಕ್ರೋ ಲೀಟರ್ ಆಗೋಷ್ಟು ಬ್ಲಡ್ಡನ್ನು, ಹೆಪರನೈಸ್ಡ್ ಬ್ಲಡ್ ತೊಗೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಎಲ್ಲ ಟ್ಯೂಬ್ಗೂ 50 ಮೈಕ್ರೋ ಲೀಟರ್ ಆಗೋಷ್ಟು ಬ್ಲಡ್ಡನ್ನು ಆ್ಯಡ್ ಮಾಡಬೇಕು. ಓಕೆ, ಆಮೇಲೆ leave this for 30 minutes. Lyse ಆಗೋಕ್ಕೆ 30 ಮಿನಿಟ್ಸ್ ಹಾಗೆ ಇಡೋದು. ಓಕೆ, ಆಮೇಲೆ ಒಂದು 5 ಮಿನಿಟ್ಸ್ಗೆ ಸೆಂಟ್ರಿಫ್ಯೂಜ್ ಮಾಡಬೇಕು. ಸೆಂಟ್ರಿಫ್ಯೂಜ್ ಮಾಡಿ ಮೇಲ್ಗಡೆ ಸೂಪರ್ನೆಟೆಂಟ್ ಇರುತ್ತಲ್ಲ, ಮೇಲ್ಗಡೆ ಉಳಿದಿರೋದು ಸೂಪರ್ನೆಟೆಂಟನ್ನು ಡಿಸ್ಕಾರ್ಡ್ ಮಾಡಿ ಕೆಳಗಡೆ ಎಷ್ಟು ಉಳಿದಿದೆ ಅದನ್ನು ಕೊಲೋರಿಮೀಟರ್ಗೆ ಹಾಕಿ ಎಷ್ಟು fraction of RBC lyse ಆಗಿದೆ ಅಂತ ಡಿಟೆಕ್ಟ್ ಮಾಡಬೇಕು. ಇವಾಗ ಎಷ್ಟು ಫ್ರಾಕ್ಷನ್ ಅಂತ ಬಂದಿರತ್ತಲ್ಲ, ಆ ಫ್ರಾಕ್ಷನನ್ನು ಮತ್ತೆ ಎಷ್ಟು ಕಾನ್ಸಂಟ್ರೇಷನ್ ಆಫ್ ಹೈಪೋಟೋನಿಕ್ ಸೊಲ್ಯೂಷನ್ ಬಂದಿದೆ ಅದನ್ನು ಹಾಕಿ ಗ್ರಾಫನ್ನು ಪ್ಲಾಟ್ ಮಾಡಿ ಯಾವ ಥರ ಗ್ರಾಫ್ ಬರುತ್ತೆ ನೋಡಬೇಕು. ಓಕೆ, ಸೊ ಸಿಂಪಲ್ ಆಗಿ ಹೇಳೋದಾದ್ರೆ ಹೆಪರನೈಸ್ ಬ್ಲಡನ್ನು 50 ಮೈಕ್ರೋ ಲೀಟರ್ ತಗೋಬೇಕು. ಅದನ್ನು ಒಂದು 10 test tube, sorry, 11 test ಟ್ಯೂಬಲ್ಲಿ various concentration of hypotonic solution ಅನ್ನು 5 ml ತಗೊಂಡು ಅದಕ್ಕೆಲ್ಲ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ಆ್ಯಡ್ ಮಾಡಿ 30 ಮಿನಿಟ್ಸ್ ಬಿಟ್ಟು then you have to centrifuge, then discard supernatant. ಅದನ್ನು ಉಳ್ದಿರೋದನ್ನು ಕೊಲೋರಿಮೀಟರಲ್ಲಿ ಹಾಕಿ ಎಷ್ಟು ಪರ್ಸೆಂಟೇಜ್ ಫ್ರಾಕ್ಷನ್ ಆಗೋಷ್ಟು ಲೈಸ್ ಆಗಿದೆ RBC ಅಂತ ನೋಡಬೇಕು. ಆಮೇಲೆ ಫ್ರಾಕ್ಷನ್, ಎಷ್ಟು ಫ್ರಾಕ್ಷನ್ ಲೈಸ್ ಆಗಿದೆ ಮತ್ತು ಎಷ್ಟು ಕಾನ್ಸಂಟ್ರೇಷನ್ ಹೈಪೋಟೋನಿಕ್ ಸೊಲ್ಯೂಷನ್ಗೆ ಲೈಸ್ ಆಗಿದೆ ಅಂತ ಒಂದು ಗ್ರಾಫನ್ನು ನಾವು ಪ್ಲಾಟ್ ಮಾಡಬೇಕು. ಓಕೆ, ಆ ಗ್ರಾಫಿಂದ ಏನು ಯೂಸು ಇದನ್ನು ಮುಂದೆ ನೋಡೋಣ. Okay, this is the method. ಇವಾಗ ಈ ಥರ ಕಾನ್ಸಂಟ್ರೇಷನನ್ನು ವೇರಿಯಸ್ ಕಾನ್ಸಂಟ್ರೇಷನಲ್ಲಿ ಹೈಪೋಟೋನಿಕ್ ಸೊಲ್ಯೂಷನ್ ತಗೋಬೇಕು. ಅದಕ್ಕೆಲ್ಲ ಏನು ಮಾಡಬೇಕು? 50 ಮೈಕ್ರೋಲೀಟರ್ ಆಗೋಷ್ಟು ಬ್ಲಡನ್ನು ಆ್ಯಡ್ ಮಾಡಬೇಕು. ಆಮೇಲೆ ಎಲ್ಲಿ ಲೈಸ್ ಆಗಿದೆ ಅಂತ ಡಿಟೆಕ್ಟ್ ಮಾಡಬೇಕು. ಇಲ್ಲಿ ನೋಡಿ, ನಾರ್ಮಲ್ ಬ್ಲಡ್ ಇದ್ದರೆ ಲೈಸಸ್ 0.4 ಆಗುತ್ತೆ.
ನಾರ್ಮಲ್ ಲೈಸಿಸ್ಸು 0.48 ಆಗುತ್ತೆ. ಅದೇ ಸ್ಪಿಯರೋಸೈಟ್ಸ್ ಎಲ್ಲ ಇದ್ದರೆ ಫ್ರೆಜಿಲಿಟಿ ಜಾಸ್ತಿ ಇರುತ್ತೆ, ಸೊ ಬೇಗನೆ ಲೈಸಿಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಜಾಸ್ತಿ ಹೈಪೋಟೋನಿಕ್ ಸೊಲ್ಯೂಷನ್ ತಗೊಳಕ್ಕಾಗಲ್ಲ, ಇಮಿಡಿಯೇಟ್ಲಿ ಲೈಸಿಸ್ ಆಗುತ್ತೆ. ಸೊ this ಆಮೇಲೆ ಇದನ್ನು ಸೆಂಟ್ರಿಫ್ಯೂಜ್ ಮಾಡಿ ಎಷ್ಟು ಪರ್ಸೆಂಟೇಜ್, ಎಷ್ಟು fraction of RBC lyse ಆಗಿದೆ ಅಂತ ಮಾಡಿ ಗ್ರಾಫ್ ಮಾಡಬೇಕು. This is OFT. So ಇವಾಗ ನಾನು ರೂಮ್ ಟೆಂಪರೇಚರಲ್ಲಿ we have to do, right? So ಕೆಲವು time we can do it at incubating the blood. ಬ್ಲಡ್ಡನ್ನು 37 degree ಸೆಲ್ಸಿಯಸಲ್ಲಿ 124 hours incubate ಮಾಡಿ ಮಾಡ್ಬೋದು. ಅದನ್ನು ಏನಕ್ಕೆ ಮಾಡ್ತೀವಂದರೆ, ಇವಾಗ ಫ್ರೆಜಿಲಿಟಿ ಇದ್ದರೆ ಜಾಸ್ತಿ ಎಕ್ಸೆಂಚುಯೇಟ್ ಆಗುತ್ತೆ. So after incubation 24 hours accentuates the defect in the red cell which may not be demonstrated in freshly drawn blood. So ಇನ್ನು ಫ್ರೆಜಿಲಿಟಿನ ಜಾಸ್ತಿ ಮಾಡುತ್ತೆ. ಸೊ ಆವಾಗ ಇನ್ಕ್ಯುಬೇಷನ್ ಮಾಡಿನೂ OFT ಮಾಡ್ಬೋದು. Incubation for 37 degree Celsius for 24 hours. So ಈಗ ಆಸ್ಮೋಟಿಕ್ ಫ್ರೆಜಿಲಿಟಿ ಯಾವುದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ? ಒಂದು volume of the blood and saline, ಇನ್ನೊಂದು pH of the blood, ಇನ್ನೊಂದು ಟೆಂಪರೇಚರ್ ಮೇಲೂ ಡಿಪೆಂಡ್ ಆಗುತ್ತೆ. ಓಕೆ, ಸೊ ಸಮ್ಮರೈಸ್ ಮಾಡೋದಾದರೆ ಆಸ್ಮೋಟಿಕ್ ಫ್ರೆಜಿಲಿಟಿ ಸ್ಪಿಯರೋಸೈಟು ಬೇಗ ಲೈಸ್ ಆಗುತ್ತೆ, ಅದೇ ಪ್ರಿನ್ಸಿಪಲ್ ಮೇಲೆ ವೀಲ್ do. Okay, so ಇವಾಗ ಆಸ್ಮೋಟಿಕ್ ಫ್ರೆಜಿಲಿಟಿ ಇಲ್ಲಿ ಆರೆಂಜ್ ಕಲರಲ್ಲಿರೋದು ಇದು ನಾರ್ಮಲ್ ಬ್ಲಡ್ಗೆ. ಓಕೆ, ಸ್ಪಿಯರೋಸೈಟೋಸಿಸ್ ಅಲ್ಲಿ ಫ್ರೆಜಿಲಿಟಿ ಜಾಸ್ತಿ ಆಗುತ್ತೆ, ಬೇಗ ಲೈಸಿಸ್ ಆಗುತ್ತೆ. ನಾವು ಆ ಥರ ಗ್ರಾಫ್ ಪ್ಲಾಟ್ ಮಾಡಿದಾಗ ಇದು it will shift to the right side. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಸ್ಪಿಯರೋಸೈಟೋಸಿಸ್. ಸೊ ಗ್ರಾಫ್ ಪ್ಲಾಟ್ ಮಾಡಿದಾಗ ನಾರ್ಮಲ್ ಕರ್ವ್ಗಿಂತ ರೈಟ್ ಸೈಡ್ ಹೋದರೆ it is ಸ್ಪಿಯರೋಸೈಟ್ಸ್, ಯಾಕಂದರೆ ಫ್ರೆಜಿಲಿಟಿ ಜಾಸ್ತಿ ಇರುತ್ತೆ. Okay, and this is a spherocyte, ಅಂದರೆ ನಾರ್ಮಲ್ RBCಗಿಂತ ಸೈಜ್ ಚಿಕ್ಕದಿರುತ್ತೆ. ಓಕೆ, ಆ್ಯಂಡ್ ಡೆನ್ಸ್ ಆಗಿರುತ್ತೆ.